ಇದನ್ನು ಕಿಶನ್ ರೆಡ್ಡಿ ಅವರು ತುಂಬಾ ಸ್ಪಷ್ಟವಾಗಿ ಪತ್ರಿಕಾಗೋಷ್ಠಿನಲ್ಲಿ ಹೇಳ್ತಿದ್ದಾರೆ. ಯಾತಕ್ಕೆ ಈ ವಿಶೇಷ ಸಮಿತಿಯನ್ನ ನರೇಂದ್ರ ಮೋದಿ ಅವರು ನೇಮಕ ಮಾಡಿದ್ದಾರೆ ಅಂತಂದ್ರೆ, ಸುಪ್ರೀಂ ಕೋರ್ಟಿನಲ್ಲಿ ಏನು 7 ಜನರ ಬೆಂಚ್ ಮುಂದೆ ಈ ಕೇಸ್ ಬರುತ್ತೆ, ಆ ಕೇಸಿನ ಗಟ್ಟಿಗೊಳಿಸುವುದಕ್ಕೆ, ಅದನ್ನು ಫಾಲೋ ಅಪ್ ಮಾಡುವುದಕ್ಕೆ, ಅಂದ್ರೆ ಸುಪ್ರೀಂ ಕೋರ್ಟಿನಲ್ಲಿ ಒಳ ಮೀಸಲಾತಿಯನ್ನ ಪಡೆದುಕೊಳ್ಳುವುದಕ್ಕಾಗಿ ವಾದ ಮಾಡುವುದಕ್ಕಾಗಿ ಒಂದು ಸಮಿತಿ ನೇಮಕ ಮಾಡಿದ್ದೀವಿ ಅಂತೇಳಿ ಕೇಂದ್ರ ಸರ್ಕಾರದ ಮಂತ್ರಿ ಹಾಗೂ ತೆಲಂಗಾಣದ ಬಿಜೆಪಿ ಅಧ್ಯಕ್ಷ ಕಿಶನ್ ರೆಡ್ಡಿ ಹೇಳ್ತಿದ್ದಾರೆ. The proposed task force will not look into whether categorization is necessary or not. It will daily monitor the progress of case in the apex court. For the first time, the central government has agreed to take up categorization. ಈ ಸಮಿತಿ ಮಾಡಿರೋದು ಒಳ ಮೀಸಲಾತಿ ಬೇಕೋ ಬೇಡವೋ ಅನ್ನೋ ಚರ್ಚೆಗಲ್ಲ, ಒಳ ಮೀಸಲಾತಿ ಬೇಕೇ ಬೇಕು. ಆದ್ದರಿಂದ ಪ್ರತಿದಿನ ಏನ್ ಬೆಳವಣಿಗೆ ಆಗುತ್ತೆ ಸುಪ್ರೀಂ ಕೋರ್ಟಲ್ಲಿ ಅನ್ನೋದನ್ನ ಫಾಲೋ ಅಪ್ ಮಾಡಿ ಕೂಡಲೇ ತ್ವರಿತವಾಗಿ ಒಳ ಮೀಸಲಾತಿ ಕೊಡಿಸೋದಕ್ಕೇನೆ ಈ ಕಮಿಟಿ ನೇಮಕ ಮಾಡಿದ್ವಿ ಅಂತ ತುಂಬಾ ಸ್ಪಷ್ಟವಾಗಿ ಅವರು ಹೇಳಿದ್ರು. ಆದರೆ ನಿನ್ನೆ ಹಿಂದೂ ಪತ್ರಿಕೆಯಲ್ಲಿ, the telegraph ಪತ್ರಿಕೆಯಲ್ಲಿ ಈ ಸಮಿತಿ ಏನು ಮಾಡ್ತಾ ಇದೆ, ಏನಕ್ಕಾಗಿ ಈ ಸಮಿತಿಯನ್ನು ನೇಮಕ ಮಾಡಲಾಗಿದೆ ಅಂತ ತುಂಬ ಸ್ಪಷ್ಟವಾಗಿ ಇವ್ರು ಮಾಡ್ತಿರೋ ಇನ್ನೊಂದು ದ್ರೋಹವನ್ನು ಬಯಲಿಗೆಳೆದಿದೆ. ಏನು ಮಾಡ್ತಿದೆ ಈ ಸಮಿತಿ? ಆ ಹಿಂದೂ ಪತ್ರಿಕೆಯ ವರದಿಯ ಪ್ರಕಾರ, the union government has formed a 5-member committee of secretaries chaired by the cabinet secretary to evaluate and work out a method for equitable distribution of benefits, schemes and initiative to the most backward communities amongst over 1200 scheduled castes across the country that have been crowded out by relatively forward and dominant ones. ಏನಕ್ಕಾಗಿ ಈ ಸಮಿತಿಯನ್ನು ನೇಮಕ ಮಾಡಲಾಗಿದೆ? ಸಬ್ ಕ್ಲಾಸಿಫಿಕೇಶನ್ ಮಾಡುವುದಕ್ಕಲ್ಲ, ಒಳ ಮೀಸಲಾತಿಗೋಸ್ಕರ ಅಲ್ಲ. ಈಗಾಗಲೇ ಏನು evaluate the workout method equitable distribution of benefits, schemes and initiatives, ಸರ್ಕಾರದ ಯೋಜನೆಗಳು, ಸೌಲಭ್ಯಗಳೇನಿದಾವೆ ಅದನ್ನ ಈಗಾಗಲೇ ಏನು 1200 ಜಾತಿಗಳು ದೇಶಾದ್ಯಂತ ಪರಿಶಿಷ್ಟ ಜಾತಿಗಳ ಒಳಗಿವೆ, ಅದರಲ್ಲಿ ಕೆಲವರು ಮಾತ್ರ ಏನಾದರೂ ವಿಶೇಷ ಸೌಲಭ್ಯ ಪಡ್ಕೊಳ್ತಿದ್ರೆ ಅದರಲ್ಲಿ ಉಳಿದವರಿಗೆ ಈಗಾಗಲೇ ಸರ್ಕಾರ ಘೋಷಿಸಿರುವ ಯೋಜನೆಗಳ ಸೌಲಭ್ಯವನ್ನ ಕೊಡುವುದು ಹೇಗೆ ಎನ್ನುವುದರ ಬಗ್ಗೆ ಈ ಸಮಿತಿ ಇದೆ ಕ್ಯಾಬಿನೆಟ್ ಸೆಕ್ರೆಟರಿ ಅವರ ಕೆಳಗಡೆ. ಮುಂದುವರೆದು ತುಂಬಾ ಸ್ಪಷ್ಟವಾಗಿ ಹೇಳೋದೇನು, while the Supreme Court hearing will be on the constitutionality of the subcategorization among the SCs for the purpose of breaking up the reservation in jobs and education set aside for them, the government panel will be looking into other ways to take care of their grievances. Supreme ಕೋರ್ಟಿನಲ್ಲಿ ಎಜುಕೇಶನ್, ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಒಳ ಮೀಸಲಾತಿಯನ್ನು ಹೆಂಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ವಾದ ನಡೀತಾ ಇರುತ್ತೆ. ಆದರೆ ಈ ಸಮಿತಿ ಅದರ ಬಗ್ಗೆ ತಲೆ ಹಾಕೋದಿಲ್ಲ, ಬೇರೆ ಮಾರ್ಗಗಳ ಮೂಲಕ ಈ ಸೌಲಭ್ಯಗಳನ್ನ ಹೆಂಗೆ ಕೊಡಬಹುದು ಅವ್ರಿಗೆ ಅನ್ನೋದ್ರ ಬಗ್ಗೆ ಈ ಸಮಿತಿ ತಲೆ ಕೆಡಿಸ್ಕೊಳ್ಳುತ್ತೆ. ಅಂದ್ರೆ ಒಂದ್ ಕಡೆ ಕಿಶನ್ ರೆಡ್ಡಿ ಪ್ರತಿನಿತ್ಯ ಕೋರ್ಟನ್ನ ಫಾಲೋ ಅಪ್ ಮಾಡಿ ಒಳ ಮೀಸಲಾತಿಯನ್ನ ವಾದವನ್ನ ಹೆಂಗೆ ಗಟ್ಟಿ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಸಮಿತಿ ಮಾಡಿದೆ, ಒಳ ಮೀಸಲಾತಿಗೋಸ್ಕರನೇ ಈ ಸಮಿತಿ ಮಾಡಿದೆ ಅಂತ ಕಿಶನ್ ರೆಡ್ಡಿ ಅವರು ಚುನಾವಣೆಗೆ ಮುಂಚೆ ಹೇಳ್ತಾರೆ. ಚುನಾವಣೆ ಆದ್ಮೇಲೆ ನಿನ್ನೆ ತುಂಬಾ ಸ್ಪಷ್ಟವಾಗಿ ಸರ್ಕಾರ ಹೇಳ್ತಿದೆ, ಕೋರ್ಟಿನಲ್ಲಿ ನಡೆಯುವ ಒಳ ಮೀಸಲಾತಿಗೂ ಇದಕ್ಕೂ ಸಂಬಂಧವೇ ಇಲ್ಲ.
The committee has, ಮುಂದೆ ಅದೇ ವರದಿನಲ್ಲಿ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, the committee has a strict mandate not deviate into the question of reservation. ಈ ಸಮಿತಿಗೆ ಸರ್ಕಾರದಿಂದ ಕೊಟ್ಟಿರುವ ಕಠಿಣವಾದ ನಿರ್ದೇಶನ ಏನಪ್ಪಾ ಅಂತಂದ್ರೆ, ಯಾವ ಕಾರಣಕ್ಕೂ ಮೀಸಲಾತಿಯ ವಿಷಯಗಳ ಕಡೆ ನೀವು ತಲೆ ಕೆಡಿಸ್ಕೋಬೇಡಿ, ಬಿಟ್ಬಿಡಿ. Or what the breakup of SC quota should be for employment and education, as this would be considered sub judice. ಅದು ಸಬ್ಜುಡಿಸ್ ಆಗ್ಬಿಡುತ್ತೆ, ಆದ್ರಿಂದ ನೀವು ಆ ವಿಷಯದ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. It will instead look strategies like special initiatives focusing existing schemes towards them etcetera. ಅದ್ರ ಬದಲಿಗೆ ಈ ಸಮಿತಿ ಏನು ಮಾಡುತ್ತೆ? ವಿಶೇಷ ಯೋಜನೆ ಏನಾದರೂ ಮಾಡ್ಬೋದಾ, ಈಗಿರುವ ಯೋಜನೆಗಳನ್ನ ಹೆಂಗೆ ಹಂಚ್ಬೋದಾ ಅಂದರೆ ಸಾರಾಂಶದಲ್ಲಿ ಒಂದು ಮಾದಿಗ ಅಭಿವೃದ್ಧಿ ಮಂಡಳಿ ಈ ಥರದ್ದೇನಾದರೂ ಒಂದು ಕಣ್ಣಿಗೆ ಮಣ್ಣೆರಚೋದಕ್ಕೆ ಮತ್ತೊಂದು ಮಂಡಳಿ ಮಾಡಿ ಮುಗಿಸಾಕುವಂಥ ಒಂದು ಯೋಜನೆ ಇದ್ದಾಗಿದೆ.